ನೋಡಿ, ಮಣ್ಣು ಕುಸಿತ ಆಗಿ ಕಾರ್ಮಿಕರು ಮಣ್ಣಿನ ಅಡಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಎಲ್ಲಿ? Mangaluru ಇನಲ್ಲಿ. Mangaluru ಇನ ಬಲ್ಮಠದಲ್ಲಿ ನಡೆದಿರುವಂತಹ ಘಟನೆ ಇದು. ಮಣ್ಣಿನ ಅಡಿ ಇಬ್ಬರು ಕಾರ್ಮಿಕರು ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಖಾಸಗಿ ಕಟ್ಟಡ ನಿರ್ಮಾಣದ ಕಾಮಗಾರಿಯ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ. ಬಲ್ಮಠ ಅಂತ ಅಂದ್ರೆ ಸಿಟಿ ಸೆಂಟರ್, ಆಲ್ಮೋಸ್ಟ್ ಸಿಟಿಯ ಮಧ್ಯಭಾಗದಲ್ಲೇ ಬರುವಂತಹ ಪ್ರದೇಶ. ಅಲ್ಲೇ ಇಂಥದ್ದೊಂದು ಅನಾಹುತ ಆಗಿದೆ. ಇಬ್ಬರು ಕಾರ್ಮಿಕರ ರಕ್ಷಣೆಗೆ ಕಾರ್ಯಾಚರಣೆ ನಡೀತಾ ಇದೆ. SDRF ಹಾಗೆ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಸ್ಥಳಕ್ಕೆ ದಕ್ಷಿಣ ಕನ್ನಡ DC ಕೂಡ ಆಗಮಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೋಡಿ, ಇಲ್ಲಿ ಬಲ್ಮಠದ ಬಳಿ ಹೀಗೆ ಮಣ್ಣು ತೆರವು ಮಾಡುವಂತ ಕಾರ್ಯ ಏನ್ ನಡೀತಾ ಇದೆಯಲ್ಲ, ಅದು ಆ ಮಣ್ಣಿನ ಅಡಿ ಕಾರ್ಮಿಕರು ಸಿಕ್ಕಾಕೊಂಡಿದ್ದಾರೆ. ನೋಡಿ, ಯಾವ ಪ್ರಮಾಣದಲ್ಲಿ ಹಾಗಾದ್ರೆ ಮಣ್ಣು ಕುಸಿದಿರ್ಬೋದು ಅಂತೇಳಿ ಬಹಳ ದೊಡ್ಡ ಕಟ್ಟಡದ ರೀತಿಯಾಗಿನೇ ಕಂಡು ಬರ್ತಾ ಇದೆ. ಅಶೋಕ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಟ್ಟರೆ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಶೋಕ್, ಅಂದ್ರೆ ಎಲ್ಲ ವ್ಯವಸ್ಥಿತವಾಗಿ ಮಣ್ಣು ತೆರವು ಮಾಡುವಂತ ಕಾರ್ಯ ನಡೀತಾ ಇದೆ. ಯಾಕಂದ್ರೆ ಅವ್ರ ಮಣ್ಣು ಅವ್ರು ಸಿಕ್ಕಾಕೊಂಡಿರುವಂಥದ್ದು ಎಲ್ಲಿ ಅದು ನಮಗಂತೂ ನೋಡುವ ಸ್ಪಷ್ಟ ಆಗ್ತಾ ಇಲ್ಲ. ಬಹಳ ಜನ ಮಣ್ಣು ಕುಸಿದಿರುವಂತ ಪ್ರದೇಶದಲ್ಲಿ ನಿಂತೆಲ್ಲ ಮಣ್ಣು ತೆಗಿತಾ ಇದ್ರಲ್ಲ, ಎಲ್ಲ ವೈಜ್ಞಾನಿಕವಾಗಿ ಕಾರ್ಯಾಚರಣೆ ನಡೀತಾ ಇದೆಯಾ? ಹೇಗಾಗಿರೋ ದುರಂತ ಅಶೋಕ್?
ಹೌದು ಮಲ್ದೇಶ್, Mangaluru ನಗರದ ಮಧ್ಯಭಾಗದಲ್ಲಿ ಅಂದ್ರೆ ಬಲ್ಮಠದಲ್ಲಿ ನಿರ್ಮಾಣ ಹಂತದ ಏನು ಕಟ್ಟಡ ಕಾಮಗಾರಿ ನಡೆಯುತ್ತಿತ್ತು, ಆ ಭಾಗದಲ್ಲಿ ಈ ಒಂದು ದುರಂತ ನಡೆದಿರುವಂತ ನಾನೀಗ ಘಟನಾ ಸ್ಥಳದಲ್ಲಿದ್ದೇನೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು. ಇಲ್ಲೇನು ಒಂದು ಖಾಸಗಿ ಕಟ್ಟಡ ನಿರ್ಮಾಣ ಕಾರ್ಯ ನಡೀತಾ ಇತ್ತು. ಅಂದ್ರೆ ಪ್ರಮುಖವಾಗಿ ಒಂದು 20 ಅಡಿ ಆಳ ತೆಗೆದು ಕೆಳಭಾಗದಿಂದ ಪಿಲ್ಲರ್ ಅನ್ನು ಹಾಕಿ ತಡೆಗೋಡೆ ಹಾಕಿ ಕಟ್ಟಡ ನಿರ್ಮಾಣ ಕಾರ್ಯ ಮಾಡ್ತಾ ಇದ್ರು. ಆದ್ರೆ ಕಳೆದ 4-5 ದಿವಸಗಳಿಂದ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿದಿತ್ತು. ಹೀಗಾಗಿ ಆ ಒಂದು ಕಟ್ಟಡದ ತಡೆಗೋಡೆ ಪಕ್ಕದಲ್ಲಿ ಇರ್ತಕ್ಕಂಥ ಮಣ್ಣೇನಿದೆ ಆ ಮಣ್ಣಿನ ದಿಬ್ಬ ಕುಸಿದು ಬಿದ್ದಿರುವಂತದ್ದು. ಹೀಗಾಗಿ ಮಣ್ಣಿನ ಅಡಿಯಲ್ಲಿ ಇಬ್ಬರು ಕಾರ್ಮಿಕರು ಸಿಲುಕಾಕಿಕೊಂಡಿರುವಂತಹ ಶಂಕೆ ವ್ಯಕ್ತ ಆಗಿದೆ. ಹೀಗಾಗಿ ಸದ್ಯ SDRF ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮಣ್ಣು ತೆರವು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಗಮನಿಸಬಹುದು, ಆ ಮಣ್ಣಿನ ಅಡಿಭಾಗದಲ್ಲಿ ಒಂದು ಫ್ಲೈವುಡ್ ಏನಿದೆ, ಆ ಫ್ಲೈವುಡ್ ನ ಅಡಿಭಾಗದಲ್ಲಿ ಇಬ್ಬರು ಕಾರ್ಮಿಕರು ಇರುವಂತದ್ದು. ಹೀಗಾಗಿ ಕಾರ್ಮಿಕರ ಮೇಲೆ ಮೈ ಮೇಲೆ ಮಣ್ಣು ಬಿದ್ದಿರುವಂತಹ ಸಾಧ್ಯತೆ ಕಡಿಮೆ ಇದೆ. ಹೀಗಾಗಿ ರಕ್ಷಣಾ ತಂಡಕ್ಕೆ ಅವರಿಬ್ರು ಕೂಡ ಕಾಣಿಸಿದ್ದಾರೆ. ಹೀಗಾಗಿ ಅವರನ್ನು ಹೊರತೆಗೆಯುವಂತ ಕೆಲಸವನ್ನು ಮಾಡಲಾಗ್ತಿದೆ. ಪ್ರಮುಖವಾಗಿ ಒಂದು ಕಡೆಯಿಂದ ಮಣ್ಣನ್ನು ತೆರವು ಮಾಡ್ತಿದ್ರೆ, ಇನ್ನೊಂದು ಭಾಗದಿಂದ ಡ್ರಿಲ್ಲಿಂಗ್ ಮಾಡಿ, ಅಂದ್ರೆ ಈ ಭಾಗದ ತಡೆಗೋಡೆಯಿಂದ ಈ ಕಾಂಕ್ರೀಟ್ ತಡೆಗೋಡೆಯನ್ನು ಡ್ರಿಲ್ ಮಾಡಿ ಅದನ್ನು ಕೊರೆಯುವ ಮೂಲಕ ಅವರನ್ನು ಹೊರತೆಗೆಯುವಂತ ಕಾರ್ಯಾಚರಣೆಯನ್ನು ಕೂಡ ಈಗ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಹಾಗೆ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಅಂದ್ರೆ ಅವರನ್ನು ರಕ್ಷಣೆ ಮಾಡಿ ಹೊರಕ್ಕೆ ತೆಗೆದಂತ ತಕ್ಷಣ ಅವರನ್ನು ಸ್ಟ್ರೆಚರ್ ಮೂಲಕ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡೋದಕ್ಕೆ ಬೇಕಾದಂತಹ ತಯಾರಿಯನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಸ್ಥಳದಲ್ಲಿ ಕಾರ್ಮಿಕರಿದ್ದಾರೆ, SDRF ಸಿಬ್ಬಂದಿಗಳಿದ್ದಾರೆ, ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿದ್ದಾರೆ, ಕಂದಾಯ ಇಲಾಖೆ ಅಧಿಕಾರಿಗಳಿದ್ದಾರೆ, Mangaluru ಮಹಾನಗರ ಪಾಲಿಕೆಯ ಕಮಿಷನರ್ ಇದ್ದಾರೆ. ಈಗಾಗಲೇ ಸ್ಥಳಕ್ಕೆ Mangaluru ಪೊಲೀಸ್ ಕಮಿಷನರ್ ಅವರು ಕೂಡ ಭೇಟಿ ನೀಡಿದ್ರು. ಸದ್ಯ ಸಿಕ್ಕಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಆ ಮಣ್ಣಿನ ಅಡಿಯಲ್ಲಿ ಸಿಲುಕಿಕೊಂಡಿರ್ತಕ್ಕಂಥ ಇಬ್ಬರು ಕಾರ್ಮಿಕರು ಯಾರಿದ್ದಾರೆ ಅವರು ಜೀವಂತ ಆಗಿದ್ದಾರೆ ಎನ್ನುವಂತ ಆ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿರುವಂತದ್ದು. ಹೀಗಾಗಿ ರಕ್ಷಣಾ ಕಾರ್ಯಾಚರಣೆ ತಂಡ ಅವ್ರ ಜೊತೆ ಸಂಪರ್ಕವನ್ನು ಕೂಡ ಸಾಧನೆ ಮಾಡ್ಕೊಂಡಿರುವಂತದ್ದು ಗಮನಿಸಬಹುದು. ಆ ಭಾಗದಲ್ಲಿ ಸ್ಟ್ರೆಚರ್ ಅನ್ನು ಕೂಡ ಈಗಾಗಲೇ ಇಟ್ಕೊಂಡು ರೆಡಿಯಾಗಿ ನಿಂತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ತಕ್ಷಣ ಅವರನ್ನು ಹೊರಕ್ಕೆ ತೆಗೆದಂತ ಸಂದರ್ಭದಲ್ಲಿ ಅವರಿಗೆ ಬೇಕಂತ ಆಕ್ಸಿಜನ್ ವ್ಯವಸ್ಥೆ ಮತ್ತು ಇನ್ನಿತರ ಆರೋಗ್ಯ ವ್ಯವಸ್ಥೆಗೆ ಏನ್ ಬೇಕಾಗಿದೆ ರಕ್ಷಣಾ ಕಾರ್ಯಾಚರಣೆಗೆ ಅದಕ್ಕೆ ಬೇಕಾದಂತ ತಯಾರಿಯನ್ನು ಕೂಡ ಈಗ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಆ ತಡೆಗೋಡೆ ಪಕ್ಕದಲ್ಲಿ ಏನು ಮಣ್ಣಿನ ದಿಬ್ಬೆಯನ್ನು ಕಾಣಿಸ್ತದೆ, ಅದು ಕುಸಿದು ಬಿದ್ದಿರುವಂತದ್ದು. ಸುತ್ತಲೂ ಗಮನಿಸಬಹುದು, ಒಂದು ಕಡೆಯಿಂದ ಜನವಸತಿ ಕಟ್ಟಡ ಇದೆ, ಇದರ ಜೊತೆಗೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕೂಡ ಇದೆ. ಅಂದ್ರೆ Mangaluru ನಗರ ಭಾಗದಲ್ಲಿ ಈ ಒಂದು ಖಾಸಗಿ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೀತಾ ಇದೆ. ಹೀಗಾಗಿ ಮಳೆ ಆರಂಭ ಆಗ್ತಿದ್ದಂತೆ ಸಾಕಷ್ಟು ಮುನ್ನೆಚ್ಚರಿಕೆಯನ್ನು ಕೂಡ ತೆಗೆದುಕೊಂಡಿದ್ರು. ಅಂದ್ರೆ ಇಲ್ಲಿ ಗಮನಿಸಬಹುದು, ಆ ಮಣ್ಣು ತೆಗೆದಂತ ಜಾಗದಲ್ಲಿ ಟರ್ಪಾಲ್ಗಳನ್ನು ಹಾಕಿ ಮಳೆ ನೀರು ಅದಕ್ಕೆ ಇಂಗದಂತೆ ನೋಡ್ಕೊಳ್ಳುವಂತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಆದ್ರೆ ಇವತ್ತು ಏಕಾಏಕಿಯಾಗಿ ಮಣ್ಣು ಕುಸಿದಾಗಿರುವಂತದ್ದು ನೀವು ಗಮನಿಸಬಹುದು. ಮೇಲ್ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು ಕೂಡ ಸ್ಥಳದಲ್ಲೇ ಮೊಕ್ಕಾಂ ಹೂಡಿರುವಂತದ್ದು. ಯಾವ ರೀತಿಯಾಗಿ ರಕ್ಷಣಾ ಕಾರ್ಯಾಚರಣೆ ಮಾಡಬೇಕೆನ್ನುವಂತ ನಿಟ್ಟಿನಲ್ಲಿ ನಿರ್ದೇಶನವನ್ನು ಕೂಡ ರಕ್ಷಣಾ ಸಿಬ್ಬಂದಿಗಳಿಗೂ ಕೂಡ ನೀಡ್ತಾ ಇದ್ದಾರೆ. ತಕ್ಷಣ ಅವರು ಹೊರಗೆ ಬಂದಂತ ಸಮಯ ಅವರಿಗೆ ಬೇಕಾದಂತ ಗ್ಲೂಕೋಸ್ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಇದೆಲ್ಲವನ್ನು ಕೂಡ ಈಗ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ಸದ್ಯ ಎಲ್ಲರ ಆರೈಕೆ ಇರುವಂತದ್ದು ಇಬ್ರು ಏನು ಮಣ್ಣಿನಡಿಯಲ್ಲಿ ಸಿಲುಕಿಕೊಂಡಿರ್ತಕ್ಕಂಥ ಏನು ಇಬ್ರು ಕಾರ್ಮಿಕರು ಯಾರಿದ್ದಾರೆ ಅವರಿಬ್ರು ಕೂಡ ಸುರಕ್ಷಿತವಾಗಿ ಬರಲಿ ಅನ್ನುವಂಥದ್ದೇ ಎಲ್ಲರ ಆಶಯ ಆಗಿದೆ. ಈಗ ಆ ನಿಟ್ಟಿನಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇರುವಂತದ್ದು. Maltesh.
Okay okay, thank you, thank you Ashok.